ನಮ್ಮ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ವಿದ್ಯಾರ್ಥಿಗಳು U U C M S ಲಾಗಿನ್ನಲ್ಲಿ ಪರೀಕ್ಷಾ ಶುಲ್ಕವನ್ನು ತುಂಬುವುದು ಹೇಗೆ ಅನ್ನೋದ್ರ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ವಿದ್ಯಾರ್ಥಿಗಳಿಗೆ ಬಹಳ ಅತಿ ಮುಖ್ಯವಾದಂತಹ ಒಂದು ವಿಡಿಯೋ ಆಗಿದೆ. ವಿದ್ಯಾರ್ಥಿಗಳು ಈ ಪರೀಕ್ಷಾ ಶುಲ್ಕವನ್ನು ತುಂಬುವುದು ಹೇಗೆ ಅನ್ನೋದು ತಿಳಿದೇನೆ ಸುಮ್ಮನೆ ಅವರು ನೆಟ್ ಸೆಂಟರ್ಗಳಿಗೆ ಹೋಗಿ ಅಲ್ಲಿ ಅವರಿಗೆ ವಿನಾಕಾರಣ ಒಂದು ಕಮಿಷನನ್ನು ನೀಡಿ ಅವರು ಇಲ್ಲಿ ಈ ಒಂದು ಪರೀಕ್ಷಾ ಶುಲ್ಕವನ್ನು ಭರಿಸಬೇಕಾದಂತಹ ಒಂದು ಪ್ರಮೇಯ ಇದೆ. ಆ ಕಾರಣದಿಂದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನದ ರೂಪದಲ್ಲಿ ಈ ಒಂದು ವಿಡಿಯೋವನ್ನು ನಾನು ಮಾಡಿ ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ಆ, ಈ ಒಂದು ವಿಡಿಯೋವನ್ನು ಪ್ರತಿಯೊಂದು ಹಂತವನ್ನು ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡಿದ್ದೆ ಆಯ್ತಂದ್ರೆ ನೀವು U U C M S ಲಾಗಿನ್ನಲ್ಲಿ ನಿಮ್ಮ ಮೊಬೈಲ್ನಲ್ಲಿಯೇ ನೀವು ಪರೀಕ್ಷಾ ಶುಲ್ಕವನ್ನು ತುಂಬಬಹುದು ಅಂತೇಳಿ ಇಲ್ಲಿ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಹಿಂದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಹೆಚ್ಚು ಜನ ವಿದ್ಯಾರ್ಥಿಗಳಿಗೆ ತಲುಪುವ ಹಾಗೆ ಶೇರ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ನೋಡೋಣ. ಸ್ನೇಹಿತರೆ, U U C M S ಲಾಗಿನ್ನಲ್ಲಿ ವಿದ್ಯಾರ್ಥಿಗಳು ಪರೀಕ್ಷಾ ಶುಲ್ಕವನ್ನು ತುಂಬಬೇಕಾದರೆ ಮೊದಲಿಗೆ ಗೂಗಲ್ ಸರ್ಚ್ನಲ್ಲಿ U U C M S login ಅಂಥೇಳಿ ಟೈಪ್ ಮಾಡಬೇಕು. ಈ ರೀತಿಯ ಎಂಟರನ್ನು ನಾವು ಹೊಡೆದಾಗ ಇಲ್ಲಿ ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ U U C M S ಅಂತೇಳಿ ಬರುತ್ತೆ. ಆ ವೆಬ್ ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಒಂದು ಡಿಸ್ಪ್ಲೇ ಓಪನ್ ಆಗುತ್ತೆ. ಇದರಲ್ಲಿ state admin, university, college, P G centre, student ಹಾಗೂ ಕೆ ಎಸ್ ಒ ಅಂತೇಳಿ ಇರುತ್ತೆ. ಇದರಲ್ಲಿ ನಾವು ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಇದು ಆದ ನಂತರ ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಂತ ಹೇಳಿ ಕೇಳುತ್ತೆ. ಇಲ್ಲಿ ನಾವು ವಿದ್ಯಾರ್ಥಿಯ ಯೂಸರ್ ನೇಮ್ ಆಗಿ ಆ ಯು ಯು ಸಿ ಎಮ್ ಎಸ್ನಿಂದ ಕೊಟ್ಟಿರ್ಪಡುತ್ತಂತಹ ಒಂದು U U C M S ನಂಬರನ್ನು ನಾವು ಹಾಕಬೇಕು, ವಿದ್ಯಾರ್ಥಿದು ಸೀಟ್ ನಂಬರ್. ಇದು ಆದ ನಂತರ ಇಲ್ಲಿ ಪಾಸ್ವರ್ಡ್, ಆ ವಿದ್ಯಾರ್ಥಿ ಯಾವ ಪಾಸ್ವರ್ಡನ್ನು ಇಟ್ಕೊಂಡಿರ್ತಾನೋ ಆ ಒಂದು ಪಾಸ್ವರ್ಡನ್ನು ನಾವು ಹಾಕಬೇಕು. ಇದು ಆದ ನಂತರ ಇಲ್ಲಿ ಕ್ಯಾಪ್ಚರ್ ಅಂತೇಳಿ ಕೆಳಗಡೆ ಕೊಟ್ಟಿರ್ತಾರೆ. ಆ ಕ್ಯಾಪ್ಚರ್ I ಡಿಯನ್ನು ನಾವು ಇಲ್ಲಿ ಹಾಕೋಬೇಕು. ಇದು ಹಾಕಿದ ನಂತರ ಲಾಗಿನ್ ಬಟನ್ ಇರೋದನ್ನು ನೀವು ಕಾಣ್ತೀರಾ. ಆ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇದಾದ ನಂತರ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ home, student, academics, exam, report, help desk ಅಂತಿರುತ್ತೆ. ಇಲ್ಲಿ ಎಕ್ಸಾಮ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಅಲ್ಲಿ ಎಕ್ಸಾಮ್ ಅಪ್ಲಿಕೇಶನ್ ಅಂತೇಳಿ ಬರುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗ್ತದೆ. ಅದು ಕ್ಲಿಕ್ ಮಾಡಿದಾಗ ನಮಗೆ ವ್ಯೂ ಎಕ್ಸಾಮ್ ನೋಟಿಫಿಕೇಷನ್, ಆಮೇಲೆ ಅಪ್ಲೈ ಫಾರ್ ಎಕ್ಸಾಮ್ ನೋಟಿಫಿಕೇಷನ್ ಅಂತೇಳಿ ಬರುತ್ತೆ. ಇಲ್ಲಿ ನಾವು ಅಪ್ಲೈ ಫಾರ್ ಎಕ್ಸಾಮ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಆಗ ಆ ವಿದ್ಯಾರ್ಥಿಯ ಒಂದು ಅಪ್ಲಿಕೇಶನ್ ಫಾರ್ಮ್ ಈ ರೀತಿಯಾಗಿ ಓಪನ್ ಆಗುತ್ತೆ. ಅದರಲ್ಲಿ ಅವನ ಸೀಟ್ ನಂಬರ್, ಕಾಲೇಜಿನ ಕೋಡು, ಆನಂತರ ಅವನ ಹೆಸರು, ನಂತರ ಆ, ಅವನ ಇತರೆ ಮಾಹಿತಿಗಳು ಅಲ್ಲಿ ದೊರೀತವೆ. ಅದ್ರ ಜೊತೆಗೇ ಅವನು ಓದ್ತಾ ಇರುವಂತಹ ಸಬ್ಜೆಕ್ಟ್ಗಳು ಯಾವುವು ಅನ್ನೋದನ್ನು ಇಲ್ಲಿ ತೋರಿಸಲಾಗ್ತದೆ. ಅವುಗಳನ್ನು ಸರಿಯಾಗಿ ನಾವು ನೋಡ್ಕೋಬೇಕಾಗ್ತದೆ. ಇದಾದ ನಂತರ ಒಟ್ಟು ಮೊತ್ತ ಎಷ್ಟು ಕಟ್ಟಬೇಕು ಅನ್ನೋದನ್ನು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ಪೇ ಫೀಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ sure you want to pay ಅಂತ ಹೇಳಿ ಬಂದಾಗ ಅಲ್ಲಿ ಎಸ್, ನೋ ಅನ್ನುವಂತಹ ಎರಡು ಆಪ್ಷನ್ಗಳು ದೊರೀತವೆ. ಅದ್ರ ಮೇಲೆ ಎಸ್ ಅಂತ ಹೇಳಿ ಕೊಡಬೇಕು. ಅದು ಆದ ನಂತರ ಪೇ ಅನ್ನುವಂತಹ ಒಂದು ಬಟನ್ ಬಂದಾಗ ಆ ಪೇ ಮೇಲೆ ನಾವು ಕ್ಲಿಕ್ ಮಾಡಿದರೆ ಈ ರೀತಿಯಾದಂತಹ ಹಲವಾರು ಆಪ್ಷನ್ಗಳು ನಮಗೆ ದೊರೀತಾವೆ. ಅವು ಯಾವುವು ಅಂದ್ರೆ credit card, debit card, net banking, U P I ಮತ್ತು ವಾಲೆಟ್ ಒಂದು ಈ ಒಂದು ಆಪ್ಷನ್ಗಳು ದೊರೀತವೆ. ಆದರೆ ಸಾಮಾನ್ಯವಾಗಿ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಮತ್ತು ನೆಟ್ ಬ್ಯಾಂಕಿಂಗ್ ಇವು ಯಾವ ಇರದೇ ಇದ್ರೂ ಇಲ್ಲಿ ಫೋನ್ಪೇ, ಗೂಗಲ್ ಪೇ, ಭೀಮ್ ಆ್ಯಪ್, ಇತರೆ ಅಪ್ಲಿಕೇಶನ್ಗಳನ್ನು ಬಳಸ್ತಾ ಇರುವಂಥವರು ಈ ಯು ಪಿ ಐ ಕೋಡನ್ನು ಹೊಂದಿರ್ತಾರೆ. ಅವರಿಗೆ ಇಲ್ಲಿ ಆ ಒಂದು ಆಪ್ಷನ್ ದೊರೆಯುತ್ತದೆ. ಯು ಪಿ ಐ ಕೋಡನ್ನು ಹಾಕಿ ಇಲ್ಲಿ ಪೇಮೆಂಟ್ ಮಾಡುವ ಅವಕಾಶ ಇದ್ದಿದ್ದಕ್ಕಾಗಿ ಈ ಯು ಪಿ ಐ ಕೋಡನ್ನು ಹಾಕಿ ಇಲ್ಲಿ ಪೇ ನಾವು ಅಂಥೇಳಿ ನಾವು ಒತ್ತಿದಂಥ ಸಂದರ್ಭದಲ್ಲಿ ಇದು ಸ್ವಲ್ಪ ಸಮಯದಲ್ಲಿ ಪೇಮೆಂಟ್ ಆಪ್ಷನ್ ಫುಲ್ಫಿಲ್ ಆಗ್ತದೆ. ಈಗ ಆ ವಿದ್ಯಾರ್ಥಿ ಪೇಮೆಂಟ್ ಮಾಡಿದ್ದಕ್ಕೆ ಈ ರೀತಿಯಾದಂತಹ ಒಂದು ಅಪ್ಲಿಕೇಶನ್ ಇಲ್ಲಿ ಓಪನ್ ಆಗೋದನ್ನು ನಾವು ಕಾಣ್ತೇವೆ. ಇದರಲ್ಲಿ ಅದೇ ಆ ವಿದ್ಯಾರ್ಥಿಯ ಒಂದು ಪೂರ್ತಿ ಡಿಟೇಲ್ ಇರುವಂಥದ್ದನ್ನು ನಾವು ಕಾಣ್ತೇವೆ. ಜೊತೆಗೆ ಅವನ ಸಬ್ಜೆಕ್ಟ್ಗಳು ಮತ್ತು ಆ ಒಂದು ಒಟ್ಟಾರೆ ಅವನು ತುಂಬಿರುವಂತಹ ಪೇಮೆಂಟಿನ ಒಂದು ಮೊತ್ತ, ಇದು ಆದ ನಂತರ ಆ ಪೇಮೆಂಟ್ ಸಕ್ಸಸ್ಫುಲ್ ಆಗಿತ್ತೋ ಇಲ್ಲೋ, ನಂತರ ಯಾವ ಸಮಯದಲ್ಲಿ ಆ ಒಂದು ಪೇಮೆಂಟನ್ನು ಮಾಡಲಾಯಿತು, ನಂತರ ಎಷ್ಟು ಆ ಒಂದು ಪೇಮೆಂಟನ್ನು ಮಾಡಲಾಯಿತು, ರಿಮಾರ್ಕ್ಸ್ ಒಳಗೆ ಯಾವ ಮೂಲಕ ಆ ಒಂದು ಪೇಮೆಂಟನ್ನು ಮಾಡಲಾಯಿತು ಅಂಥೇಳಿ ಯು ಪಿ ಐ ಇದ್ದರೆ ಯು ಪಿ ಐ ಅಂತೇಳಿ ಬಂದಿರ್ತದೆ, ನೆಟ್ ಬ್ಯಾಂಕಿಂಗ್ ಇದ್ದರೆ ನೆಟ್ ಬ್ಯಾಂಕಿಂಗ್, ವಾಲೆಟ್ ಇದ್ರೆ ವಾಲೆಟ್ ಅಂತೇಳಿ ಬಂದಿರ್ತದೆ. ಇಲ್ಲಿ ಯು ಪಿ ಐ ಮೂಲಕ ಮಾಡಿದ್ದಕ್ಕೆ ಯು ಪಿ ಐ ಅಂತೇಳಿ ಬಂದಿರೋದನ್ನು ನಾವು ಕಾಣ್ತೀವಿ. ಇದು ಆದ ನಂತರ ನಾವು ಈ ಒಂದು ಅರ್ಜಿಯನ್ನು ಪ್ರಿಂಟ್ ತಗೋಬೇಕಾಗ್ತದೆ. ಆ ಕಾರಣದಿಂದ ನಾವು ಇದನ್ನು ಪೂರ ಸ್ಕ್ರಾಲ್ ಮಾಡಿದಂಥ ಸಂದರ್ಭದಲ್ಲಿ ಕೆಳಗಡೆ ನಮಗೆ ಬ್ಯಾಕ್ ಮತ್ತು ಪ್ರಿಂಟ್ ಎರಡು ಆಪ್ಷನ್ಗಳು ದೊರೀತಾವೆ. ನಾವು ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಎಷ್ಟು ಪೇಜು ಏನು ಅಂತಂಥೇಳಿ ಒಂದು ಆಪ್ಷನ್ನ ಇಲ್ಲಿ ಕೇಳ್ತಾರೆ. ಕಾಪೀಸ್ ಅಂತಿದ್ದಲ್ಲಿ ಎರಡು ಅಂತೇಳಿ ನಾವು ಹೊಡಿಬೇಕು. ನಂತರ ಮೇಲೆಲ್ಲ ಪ್ರಿಂಟಿನ ಪ್ರಿಂಟರ್ನ ಒಂದು ಡಿಟೇಲ್ ಇರ್ತವೆ. ನಾವು ಈ ಎರಡು ಅಂತೇಳಿ ಹೊಡೆದು ಓಕೆಯನ್ನು ಹೊಡೆದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿ ತುಂಬಿರುವಂತಹ ಒಂದು ಪರೀಕ್ಷಾ ಅರ್ಜಿ ಇಲ್ಲಿ ದ್ವಿಪ್ರತಿಯಲ್ಲಿ ಮುದ್ರಣ ಆಗ್ತದೆ. ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿತಾ ಇದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ನೀವು ಭೇಟಿಯಾಗೋಣ. ಧನ್ಯವಾದಗಳು.